ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಅಪ್ಕಮಿಂಗ್ Officers Addaಗೆ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡಿಕೊಳ್ಳುತ್ತೀರೋ ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಂದಿನ ತರಗತಿಯಲ್ಲಿ ಇತಿಹಾಸದ ಪ್ರಮುಖ ಶಾಸನಗಳ ಬಗ್ಗೆ ನೋಡೋಣ ಸ್ನೇಹಿತರೆ. ಇವತ್ತಿನ ವಿಶೇಷತೆ ಏನೆಂದರೆ ಇತಿಹಾಸದ ಪ್ರಮುಖ ಶಾಸನಗಳು ಸ್ನೇಹಿತರೆ. ಇತಿಹಾಸದ ಪ್ರಮುಖ ಶಾಸನಗಳು. ಮಸ್ಕಿ ಶಾಸನ ಬಂತು ನೋಡ್ರಿ ಇಲ್ಲಿ, ನಮ್ಮ ರಾಜ್ಯ ನಮ್ಮ ಹೆಮ್ಮೆ. ಮಸ್ಕಿ ಶಾಸನ ಇದು ರಾಯಚೂರು ಜಿಲ್ಲೆ. ಯಾವ ಜಿಲ್ಲೆ? ರಾಯಚೂರು ಜಿಲ್ಲೆ, ಮಸ್ಕಿ ತಾಲೂಕು. ಮಸ್ಕಿ ತಾಲೂಕು, ಮಸ್ಕಿ ತಾಲೂಕಿನಲ್ಲಿ ಕಂಡು ಬರುತ್ತದೆ, ಕಂಡು ಬರುತ್ತದೆ. ಮಸ್ಕಿ ಶಾಸನ ಎಲ್ಲಿ ಕಂಡು ಬರ್ತಪ್ಪ ಅಂದರೆ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನಲ್ಲಿ ಕಂಡು ಬರುತ್ತದೆ. ಇದು ಯಾವ ಅರಸನಿಗೆ ಸಂಬಂಧಿಸಿದೆ ಅಂದರೆ ಇದು ಅಶೋಕನಿಗೆ ಸಂಬಂಧಿಸಿದೆ, ಅಶೋಕನಿಗೆ ಸಂಬಂಧಿಸಿದೆ. ಇದರಲ್ಲಿ ಏನಂತ ಉಲ್ಲೇಖ ಆಗಿದೆ ಸ್ನೇಹಿತರೆ? ಇದರಲ್ಲಿ ದೇವನಾಮಪ್ರಿಯ, ದೇವನಾಮಪ್ರಿಯ ಅಶೋಕ ಎಂದು ಇದರಲ್ಲಿ ಅಶೋಕನ ಹೆಸರು ಉಲ್ಲೇಖ ಆಗಿದೆ ಎಂದು ಉಲ್ಲೇಖ ಆಗಿದೆ ಸ್ನೇಹಿತರೆ, ಉಲ್ಲೇಖವಾಗಿದೆ. ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಯಾಕಂದರೆ ಇದನ್ನು ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. ಮಸ್ಕಿ ಶಾಸನದಲ್ಲಿ ಉಲ್ಲೇಖ ದೇವನಾಂಪ್ರಿಯ ಅಶೋಕ ಎಂದು ಯಾವ ಶಾಸನದಲ್ಲಿ ಉಲ್ಲೇಖ ಆಗಿದೆ ಅಂತ ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದಾನೆ, ಮುಂದೂ ಕೇಳ್ತಾನೆ. ಅದಕ್ಕೆ ನೋಡಿ ನೋಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ, ದೇವನಾಂಪ್ರಿಯ ಅಶೋಕ ಎಂದು ಉಲ್ಲೇಖವಾಗಿದೆ ಸ್ನೇಹಿತರೆ. ಇದನ್ನು ಪತ್ತೆ ಹಚ್ಚಿದವರು ಯಾರಪ್ಪ, ಅದು ಬೇಕಲ್ಲ. 19 ಎಷ್ಟರಲ್ಲಿ ಪತ್ತೆ ಹಚ್ಚಿದ್ದಾರೆ ಅಂದರೆ 1915. ಯಾರು ಪತ್ತೆ ಹಚ್ಚಿದ್ದಾರೆ ಅಂದರೆ ಸಿ ಬಿಡನ್ ರವರು ಪತ್ತೆ ಹಚ್ಚಿದರು, ಪತ್ತೆ ಹಚ್ಚಿದರು. 1915ರಲ್ಲಿ ಸಿ ಬಿಡನ್ ರವರು ಪತ್ತೆ ಹಚ್ಚಿದರು ಸ್ನೇಹಿತರೆ. ಇದು ಯಾವ ಭಾಷೆಯಲ್ಲಿದೆ ಅಂದರೆ ಇದು 16 ಸಾಲುಗಳನ್ನು ಒಳಗೊಂಡಿದೆ. ಫಸ್ಟ್ 16 ಸಾಲುಗಳನ್ನು, ಸಾರಿ ಸ್ನೇಹಿತರೆ, ಇದು ಆ ಶಾಸನದ, ಇದು ಹಲ್ಮಿಡಿ ಶಾಸನದ್ದು. ಇದು ಯಾವ ಭಾಷೆಯಲ್ಲಿದೆ ಅಂದರೆ ಪ್ರಾಕೃತ ಭಾಷೆಯಲ್ಲಿದೆ ಸ್ನೇಹಿತರೆ, ಪ್ರಾಕೃತ ಭಾಷೆಯಲ್ಲಿದೆ ಸ್ನೇಹಿತರೆ. ಯಾವ ಲಿಪಿ ಬೇಕಲ್ಲ, ಯಾವ ಲಿಪಿಯಲ್ಲಿದೆ ಅಂದರೆ ಸ್ನೇಹಿತರೆ ಬ್ರಾಹ್ಮಿ, ಯಾವುದ್ರಿ? ಬ್ರಾಹ್ಮಿ ಲಿಪಿಯಲ್ಲಿದೆ, ಬ್ರಾಹ್ಮಿ ಲಿಪಿಯಲ್ಲಿದೆ. ಇದು ಸ್ನೇಹಿತರೆ, ಮಸ್ಕಿ ಶಾಸನದ ಬಗ್ಗೆ ಪ್ರಮುಖ, ನಿಮ್ಮ ಎಕ್ಸಾಮ್ಗೆ ಬರುವಂಥ ಪ್ರಮುಖ ಮಾಹಿತಿ. ಮಸ್ಕಿ ಶಾಸನ. ಮಸ್ಕಿ ಶಾಸನ ಯಾವ ಜಿಲ್ಲೆಯಲ್ಲಿ? ರಾಯಚೂರು ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಮಸ್ಕಿ ತಾಲೂಕಿನಲ್ಲಿ ಕಂಡುಬರುತ್ತದೆ. ಅಶೋಕ್ ಯಾರಿಗೆ ಸಂಬಂಧಿಸಿದೆ? ಅಶೋಕನಿಗೆ ಸಂಬಂಧಿಸಿದೆ. ಇದರಲ್ಲಿ ಏನೆಂದು ಉಲ್ಲೇಖ ಆಗಿದೆ? ದೇವಾನಾಂಪ್ರಿಯ ಅಶೋಕ ಎಂದು ಉಲ್ಲೇಖವಾಗಿದೆ. ಇದು ಎಷ್ಟರಲ್ಲಿ ಪತ್ತೆ ಹಚ್ಚಿದ್ದಾರೆ ಅಂದರೆ 1915ರಲ್ಲಿ. ಯಾರು ಪತ್ತೆ ಹಚ್ಚಿದ್ದಾರೆ ಅಂದರೆ ಸಿ ಬಿಡ್ಡನವರು ಪತ್ತೆ ಹಚ್ಚಿದ್ದಾರೆ. ಯಾವ ಭಾಷೆಯಲ್ಲಿದೆ ಅಂದರೆ ಪ್ರಾಕೃತ ಭಾಷೆಯಲ್ಲಿ ಕೂಡ ಇದೆ. ಇದು ಯಾವ ಲಿಪಿಯಲ್ಲಿದೆ ಅಂದರೆ ಬ್ರಾಹ್ಮಿ ಲಿಪಿಯಲ್ಲಿದೆ. ಇದಿಷ್ಟು ಮಸ್ಕಿ ಶಾಸನದ ಬಗ್ಗೆ ಮಾಹಿತಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ನೋಟ್ ಮಾಡಿಟ್ಕೊಳ್ಳಿ ಸ್ನೇಹಿತರೆ ಇದನ್ನು. ನಾವು ಮುಂದೆ ನೋಡೋಣ ಬ್ರಹ್ಮಗಿರಿ ಶಾಸನ. ಯಾವ್ದ್ರಿ? ಯಾವಗಿರಿ? ಬ್ರಹ್ಮಗಿರಿ ಶಾಸನ. ಬ್ರಹ್ಮಗಿರಿ ಶಾಸನ. ಈ ಬ್ರಹ್ಮಗಿರಿ ಶಾಸನ ಬಗ್ಗೆ ತಿಳ್ಕೊಳ್ಳೋಣ ಸ್ನೇಹಿತರೆ. ಬ್ರಹ್ಮಗಿರಿ ಶಾಸನವು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಫಸ್ಟ್ ಬ್ರಹ್ಮಗಿರಿ ಶಾಸನ ಚಿತ್ರದುರ್ಗದಲ್ಲಿ. ಎಲ್ಲಿ? ಚಿತ್ರದುರ್ಗದಲ್ಲಿ ಕಂಡುಬರುತ್ತದೆ. ಚಿತ್ರದುರ್ಗದಲ್ಲಿ ಬ್ರಹ್ಮಗಿರಿ ಶಾಸನ. ಫಸ್ಟ್ ಬ್ರಹ್ಮಗಿರಿ ಎಂಬುದು ಎಲ್ಲಿ ಕಂಡು ಬರ್ತದೆ ಅಂದರೆ ಚಿತ್ರದುರ್ಗದಲ್ಲಿ ಕಂಡುಬರುತ್ತದೆ. ಇದು ಯಾರಿಗೆ ಸಂಬಂಧಿಸಿದೆ ಅಂದರೆ ಇದು ಕೂಡ ಇದು ಅಶೋಕನಿಗೆ ಸಂಬಂಧಿಸಿದೆ. ಯಾರಿಗೆ? ಅಶೋಕನಿಗೆ ಸಂಬಂಧಿಸಿದೆ. ಇದು ಅಶೋಕನಿಗೆ ಸಂಬಂಧಿಸಿದೆ ಬ್ರಹ್ಮಗಿರಿ ಶಾಸನ. ಬ್ರಹ್ಮಗಿರಿ ಶಾಸನ ಎಲ್ಲಿ ಕಂಡು ಬರ್ತದೆ? ಚಿತ್ರದುರ್ಗದಲ್ಲಿ ಕಂಡು ಬರುತ್ತದೆ. ಇದು ಯಾರಿಗೆ ಸಂಬಂಧಿಸಿದೆ ಅಂದರೆ ಅಶೋಕನ ಮತ್ತು ಅಶೋಕನ ಸಾಧನೆ ಕುರಿತು ಇದು ಬ್ರಹ್ಮಗಿರಿ ಶಾಸನ ತಿಳಿಸುತ್ತದೆ ಸ್ನೇಹಿತರೆ. ನಾವು ನೆಕ್ಸ್ಟ್ ನೋಡೋದಾದ್ರೆ ಚಂದ್ರವಳ್ಳಿ ಶಾಸನ. ಯಾವ್ದ್ರಿ? ಯಾವ ಹಳ್ಳಿ? ಚಂದ್ರವಳ್ಳಿ ಶಾಸನ. ಚಂದ್ರವಳ್ಳಿ ಶಾಸನ ಯಾವ್ದ್ರಿ? ಚಂದ್ರವಳ್ಳಿ ಶಾಸನ. ಇದು ಚಂದ್ರವಳ್ಳಿ ಶಾಸನ ಎಲ್ಲಿ ಕಂಡು ಬರುತ್ತಪ್ಪ ಅಂದರೆ ಇದು ಕೂಡ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಕಂಡು ಬರುತ್ತದೆ. ಎಲ್ಲಿ ಕಂಡು ಬರ್ತಪ್ಪ ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಇದನ್ನು ಯಾರು ಹೊರಡಿಸಿದರು ಅಂದರೆ ಇದನ್ನು ಮಯೂರವರ್ಮ. ಯಾರ್ರೀ? ಮಯೂರ ವರ್ಮ ಹೊರಡಿಸುತ್ತಾನೆ ಸ್ನೇಹಿತರೆ. ಇದು ಯಾವ ವಂಶದ ಬಗ್ಗೆ ಹೇಳುತ್ತದೆ ಅಂದರೆ ಇದು ಕದಂಬ ವಂಶದ ಬಗ್ಗೆ ಹೇಳುತ್ತದೆ. ಇದು ಕದಂಬ ರಾಜವಂಶದ ಬಗ್ಗೆ ತಿಳಿಸುತ್ತದೆ. ಇಲ್ಲಿ ಇನ್ನೊಂದು ಏನಂದರೆ ಕದಂಬ ರಾಜವಂಶದ ಬಗ್ಗೆ ತಿಳಿಸುತ್ತದೆ. ಇದು ಯಾವ ಭಾಷೆಯಲ್ಲಿದೆ ಅಂದರೆ ಸಂಸ್ಕೃತ ಭಾಷೆಯಲ್ಲಿದೆ. ಸಂಸ್ಕೃತ ಭಾಷೆಯಲ್ಲಿದೆ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ಸ್ನೇಹಿತರೆ, ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ಹಲವಾರು ಪರೀಕ್ಷೆಗಳಲ್ಲಿ ಕೇಳಿದ್ದೇನಪ್ಪ ಅಂದರೆ ಚಂದ್ರವಳ್ಳಿ ಎಂಬುದು ಒಂದು ಕೆರೆಯ ಹೆಸರು. ಚಂದ್ರವಳ್ಳಿ ಕೆರೆ.
ಚಂದ್ರವಳ್ಳಿ ಕೆರೆಯನ್ನು ಯಾರು ನಿರ್ಮಿಸ್ತಾರಪ್ಪ ಅಂದರೆ ಮಯೂರವರ್ಮ. ಯಾರ್ರಿ? ಮಯೂರವರ್ಮ ಚಂದ್ರವಳ್ಳಿ ಕೆರೆಯನ್ನು ನಿರ್ಮಿಸುತ್ತಾನೆ. ಚಂದ್ರವಳ್ಳಿ ಕೆರೆಯನ್ನು ನಿರ್ಮಿಸುತ್ತಾನೆ. ಅದರ ಬಗ್ಗೆ ಈ ಚಂದ್ರವಳ್ಳಿ ಶಾಸನದಲ್ಲಿ ಉಲ್ಲೇಖ ಇದೆ ಸ್ನೇಹಿತರೆ. ಇದು ಈ ಚಂದ್ರವಳ್ಳಿ ಶಾಸನ. ಚಂದ್ರವಳ್ಳಿ ಶಾಸನ ಬಗ್ಗೆ ನೋಡಿದ್ರೆ ಎಲ್ಲಿ ಕಂಡು ಜಿಲ್ಲೆ? ಚಿತ್ರದುರ್ಗ ಜಿಲ್ಲೆಯಲ್ಲಿ ಕಂಡು ಬರುತ್ತದೆ. ಇದನ್ನು ಮಯೂರವರ್ಮ ಹೊರಡಿಸುತ್ತಾನೆ. ಕದಂಬ ರಾಜವಂಶದ ಬಗ್ಗೆ ತಿಳಿಸುತ್ತದೆ. ಇದು ಸಂಸ್ಕೃತ ಭಾಷೆಯಲ್ಲಿದೆ. ಚಂದ್ರವಳ್ಳಿ ಕೆರೆ ಮಯೂರವರ್ಮನಿಗೆ ಸಂಬಂಧಿಸಿದೆ. ಸಾರಿ, ಮಯೂರವರ್ಮ ನಿರ್ಮಿಸಿದ್ದಾನೆ. ಇದು ಚಂದ್ರವಳ್ಳಿ ಶಾಸನ ಬಗ್ಗೆ ಸಂಬಂಧಪಟ್ಟ ಮಾಹಿತಿ. ಇದು ಬ್ರಹ್ಮಗಿರಿ ಶಾಸನ ಬಗ್ಗೆ. ನಾವು ನೆಕ್ಸ್ಟ್ ಮುಂದಿನ ಶಾಸನ ಬಗ್ಗೆ ನೋಡೋದಾದ್ರೆ ಹಲ್ಮಿಡಿ ಶಾಸನ. ಯಾವ್ದ್ರಿ? ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನವು ಹಾಸನ ಜಿಲ್ಲೆಯ ಹಲ್ಮಿಡಿ ಗ್ರಾಮದಲ್ಲಿ ಕಂಡುಬರುತ್ತದೆ ಸ್ನೇಹಿತರೆ. ಕಾಕುತ್ಸವರ್ಮನಿಗೆ ಸಂಬಂಧಿಸಿದೆ. ಕಾಕುತ್ಸವರ್ಮನಿಗೆ ಸಂಬಂಧಿಸಿದೆ. ಇದು ಒಂದು ದಾನ ಶಾಸನವಾಗಿದೆ. ಇದೊಂದು ದಾನ ಶಾಸನವಾಗಿದೆ. ಇದು ಒಂದು ದಾನ ಶಾಸನವಾಗಿದೆ. ಇದು ಹಲ್ಮಿಡಿ ಶಾಸನ ಎಷ್ಟು ಸಾಲುಗಳನ್ನು ಹೊಂದಿದೆ ಅಂತಂದ್ರೆ ಇದು 16 ಸಾಲುಗಳನ್ನು ಹೊಂದಿದೆ. ಎಷ್ಟ್ರಿ? 16 ಸಾಲುಗಳನ್ನು ಹೊಂದಿದೆ. 16 ಸಾಲುಗಳನ್ನು ಹೊಂದಿದೆ. ಈ 16 ಸಾಲುಗಳಲ್ಲಿ ಮೊದಲನೇ ಸಾಲುಗಳು ಸಂಸ್ಕೃತದಲ್ಲಿವೆ. ಮೊದಲನೇ ಸಾಲುಗಳು ಸಂಸ್ಕೃತದಲ್ಲಿವೆ. ಮೊದಲನೇ ಸಾಲುಗಳು ಸಂಸ್ಕೃತದಲ್ಲಿವೆ. ಮೊದಲನೇ ಸಾಲುಗಳು ಸಂಸ್ಕೃತದಲ್ಲಿವೆ. ಕಳೆದ ಸಾಲುಗಳು ಅಂದರೆ ಮೊದಲನೇ ಸಾಲು ಕಳೆದ ಸಾಲುಗಳು ಹಳೆಗನ್ನಡದಲ್ಲಿವೆ. ಯಾವುದರಲ್ಲಿ? ಹಳೆಗನ್ನಡದಲ್ಲಿವೆ. ಹಳೆಗನ್ನಡದಲ್ಲಿವೆ. ಇದು ಸ್ನೇಹಿತರೆ, ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಇಂಪಾರ್ಟೆಂಟ್ ಪಾಯಿಂಟ್ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಕನ್ನಡದ ಮೊದಲ ಶಾಸನ ಇದು. ಇದು ಇಂಪಾರ್ಟೆಂಟ್. ಹಲ್ಮಿಡಿ ಶಾಸನ ಕನ್ನಡದ ಮೊದಲ ಶಾಸನ ಸ್ನೇಹಿತರೆ. ಹಲ್ಮಿಡಿ ಹಾಸನ ಜಿಲ್ಲೆಯ ಹಲ್ಮಿಡಿ ಗ್ರಾಮದಲ್ಲಿ ಕಂಡುಬರುತ್ತದೆ. ಕಾಕುತ್ಸವರ್ಮನಿಗೆ ಸಂಬಂಧಿಸಿದೆ. ಇದೊಂದು ದಾನ ಶಾಸನವಾಗಿದೆ. ಇದರಲ್ಲಿ 16 ಸಾಲುಗಳಿವೆ. ಮೊದಲನೇ ಸಾಲುಗಳು ಸಂಸ್ಕೃತದಲ್ಲಿವೆ. ಕಳೆದ ಸಾಲುಗಳು ಹಳೆಗನ್ನಡದಲ್ಲಿವೆ. ಇದನ್ನ ಎಷ್ಟರಲ್ಲಿ ಪತ್ತೆ ಹಚ್ಚಿದ್ರು ಅಂದ್ರೆ ನೋಡಿ, 1936ರಲ್ಲಿ MH Krishna ಎಂ.ಎಚ್. ಕೃಷ್ಣರವರು ಪತ್ತೆ ಹಚ್ಚಿದರು. ಯಾರ್ರೀ? ಎಂ.ಎಚ್. ಕೃಷ್ಣರವರು ಪತ್ತೆ ಹಚ್ಚಿದರು. ಇದು ಹಲ್ಮಿಡಿ ಶಾಸನಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಸ್ನೇಹಿತರೆ. ಇದೆಲ್ಲ ಇದು ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ, ಇದು ನೋಟ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಹಲವಾರು ಪರೀಕ್ಷೆ ಇತಿಹಾಸಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಲ್ಲಿ ಇದು ಕೂಡ ಒಂದು ಪ್ರಶ್ನೆ ಬರುವ ಸಾಧ್ಯತೆ ಇದೆ ಪ್ರಮುಖ ಶಾಸನಗಳಲ್ಲಿ. ಈಗ ಮುಂದಿನ ಶಾಸನ ನೋಡೋಣ ಸ್ನೇಹಿತರೆ. ತಾಳಗುಂದ ಶಾಸನ. ಈ ತಾಳಗುಂದ ಶಾಸನ ಎಲ್ಲಿ ಕಂಡು ಬರ್ತದೆ ಸ್ನೇಹಿತರೆ? ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಎಂಬ ಗ್ರಾಮದಲ್ಲಿ, ತಾಳಗುಂದ ಎಂಬ ಗ್ರಾಮದಲ್ಲಿ ಕಂಡುಬರುತ್ತದೆ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಎಂಬ ಗ್ರಾಮದಲ್ಲಿ ಕಂಡುಬರುತ್ತದೆ. ಇದನ್ನು ಯಾರು ಹೊರಡಿಸಿದ್ದಾರೆ ಅಂದರೆ ತಾಳಗುಂದ ಶಾಸನವನ್ನು ಕಾಕುತ್ಸವರ್ಮ ಇದನ್ನು ಸಾರಿ ಕಾಕುತ್ಸವರ್ಮ ಶಾಂತಿವರ್ಮ ಶಾಂತಿವರ್ಮನು ಇದನ್ನು ಹೊರಡಿಸುತ್ತಾನೆ. ಇದನ್ನು ಹೊರಡಿಸುತ್ತಾನೆ. ಶಾಂತಿವರ್ಮನು ಇದನ್ನು ಹೊರಡಿಸುತ್ತಾನೆ. ಇದು ಇಂಪಾರ್ಟೆಂಟ್, ಇದು ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಎದಕ್ಕೆ ಇಂಪಾರ್ಟೆಂಟ್? ಇದು ಕರ್ನಾಟಕದ ಏನು ಹೇಳಿ, ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ. ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ ಆಗಿರುತ್ತೆ ಸ್ನೇಹಿತರೆ. ಇದು ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನ. ಇದು ಇನ್ನೊಂದೇನೆಂದರೆ ಈ ತಾಳಗುಂದ ಶಾಸನ ಶಾಂತಿವರ್ಮ ಹೊರಡಿಸ್ತಾನೆ. ಇವರನ್ನು ಶಾಂತಿವರ್ಮನನ್ನು ಏನೆಂದು ಉಲ್ಲೇಖ ಮಾಡ್ತಾರೆ ಅಂದರೆ ಕದಂಬ ಕುಲದ ಭೂಷಣ. ಏನು ಹೇಳಿ, ಕದಂಬ ಕುಲದ ಭೂಷಣ ಎಂದು ಉಲ್ಲೇಖಿಸಲಾಗಿದೆ ಈ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಮತ್ತು ಇವನ ಸಾಧನೆ ಬಗ್ಗೆ ಹೇಳ್ತಾರೆ ಸ್ನೇಹಿತರೆ. ಇದು ತಾಳಗುಂದ ಶಾಸನ ಏನಪ್ಪಾ ಅಂದರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ತಾಳಗುಂದ ಗ್ರಾಮದಲ್ಲಿ ಕಂಡುಬರುತ್ತದೆ. ಶಾಂತಿವರ್ಮ ಇದನ್ನು ಹೊರಡಿಸುತ್ತಾನೆ. ಇದು ಇಂಪಾರ್ಟೆಂಟ್, ಕರ್ನಾಟಕದ ಮೊದಲ ಸಂಸ್ಕೃತ ಶಾಸನವಾಗಿದೆ. ಇದು ಇಂಪಾರ್ಟೆಂಟ್, ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಇದು ಏನು ಹೇಳ್ತದಪ್ಪ ಅಂದರೆ ಕದಂಬ ಕುಲದ ಭೂಷಣ ಎಂದು ಇವನು ಇದರಲ್ಲಿ ಉಲ್ಲೇಖ ಆಗಿದೆ ಸ್ನೇಹಿತರೆ. ಇದು ತಾಳಗುಂದ ಶಾಸನಕ್ಕೆ ಸಂಬಂಧಪಟ್ಟ ಪ್ರಮುಖ ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್ ಐಹೊಳೆ ಶಾಸನ ಎಲ್ಲಿ ಕಂಡು ಬರುತ್ತಂದರೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಐಹೊಳೆ ಗ್ರಾಮದಲ್ಲಿ ಕಂಡುಬರುತ್ತದೆ. ಐಹೊಳೆ ಗ್ರಾಮದಲ್ಲಿ ಕಂಡು ಬರುತ್ತದೆ ಸ್ನೇಹಿತರೆ. ಇದು ಯಾರ ಬಗ್ಗೆ ಹೇಳ್ತಪ್ಪ ಅಂದರೆ ಇಮ್ಮಡಿ ಪುಲಿಕೇಶಿ. ಯಾರ ಬಗ್ಗೆ? ಇಮ್ಮಡಿ ಪುಲಿಕೇಶಿಯ ದಿಗ್ವಿಜಯಗಳ ಬಗ್ಗೆ ಹೇಳುತ್ತದೆ. ಇಮ್ಮಡಿ ಪುಲಿಕೇಶಿ ದಿಗ್ವಿಜಯದ ಬಗ್ಗೆ, ಇಮ್ಮಡಿ ಪುಲಕೇಶಿ ದಿಗ್ವಿಜಯದ ಬಗ್ಗೆ ತಿಳಿಸುತ್ತದೆ. ದಿಗ್ವಿಜಯದ ಬಗ್ಗೆ ತಿಳಿಸುತ್ತದೆ ಸ್ನೇಹಿತರೆ. ನಾವು ನೆಕ್ಸ್ಟ್ ನೋಡೋದಾದರೆ ಇದನ್ನು ಹೊರಡಿಸಿದವರು ಯಾರಂದರೆ ರವಿ ಕೀರ್ತಿ. ಇದು ಇಂಪಾರ್ಟೆಂಟ್, ಹಲವಾರು ಪರೀಕ್ಷೆಗಳಲ್ಲಿ ಇದನ್ನು ಕೇಳಿದ್ದಾನೆ. ಯಾರು ಐಹೊಳೆ ಶಾಸನ ಹೊರಡಿಸಿದವರು ಯಾರಪ್ಪ ಅಂದರೆ ರವಿ ಕೀರ್ತಿಯವರು ಇದನ್ನು ಹೊರಡಿಸುತ್ತಾರೆ. ಐಹೊಳೆ ಶಾಸನವನ್ನು ಹೊರಡಿಸುತ್ತಾರೆ. ರವಿ ಕೀರ್ತಿಯವರು ಐಹೊಳೆ ಶಾಸನ ಹೊರಡಿಸುತ್ತಾರೆ. ಇದು ಎದರ ಬಗ್ಗೆ ಹೇಳುತ್ತಪ್ಪ ಅಂದರೆ ಸ್ನೇಹಿತರೆ, ಇಮ್ಮಡಿ ಪುಲಕೇಶಿಯ ದಿಗ್ವಿಜಯ ಆಯಿತು. ಯಾವ ಯುದ್ಧ, ಯಾವ ಯಾವ ದಿಗ್ವಿಜಯದ ಬಗ್ಗೆ ಹೇಳ್ತೈತೆ ಅಂದರೆ, ನಾವು ನಿನ್ನೆ ಕಳೆದ ತರಗತಿಯಲ್ಲಿ ನಾವು ಹೇಳಿದ್ವಿ ಸ್ನೇಹಿತರೆ, ಇತಿಹಾಸದ ಪ್ರಮುಖ ಯುದ್ಧಗಳು. ಅದರಲ್ಲಿ ಪುಲಲೂರು ಕದನ ಅಂತ ಒಂದು ಬರುತ್ತೆ ಸ್ನೇಹಿತರೆ. ಯಾವ್ದ್ರಿ? ಪುಲಲೂರು ಕದನ. ಇದು ಯಾರ್ಯಾರ ನಡುವೆ ನಡೀತಂದ್ರೆ ಚಾಲುಕ್ಯರ ಅರಸ ಇಮ್ಮಡಿ ಪುಲಕೇಶಿ, ಚಾಲುಕ್ಯರ ಅರಸ ಇಮ್ಮಡಿ ಪುಲಕೇಶಿ ಮತ್ತು ಚಾಲುಕ್ಯರ ಅರಸ ಇಮ್ಮಡಿ ಪುಲಕೇಶಿ ಮತ್ತು ಒಂದನೇ ಮಹೇಂದ್ರ ವರ್ಮ. ಯಾರಪ್ಪ? ಒಂದನೇ ಮಹೇಂದ್ರ ವರ್ಮ. ಇಮ್ಮಡಿ ಪುಲಕೇಶಿ ಮತ್ತು ಒಂದನೇ ಮಹೇಂದ್ರ ವರ್ಮನ ಬಗ್ಗೆ ಇದು. ಇದರಲ್ಲಿ ಪುಲ್ಲೂರು ಕದನದಲ್ಲಿ ಒಂದನೇ ಮಹೇಂದ್ರ ವರ್ಮ ಸೋಲ್ತಾನೆ ಸ್ನೇಹಿತರೆ. ಇದರಲ್ಲಿ ಇಮ್ಮಡಿ ಪುಲಕೇಶಿ ಗೆಲ್ತಾನೆ. ಇದೇ ದಿಗ್ವಿಜಯದ ಬಗ್ಗೆ ಹೇಳುತ್ತದೆ ಸ್ನೇಹಿತರೆ. ಇದೆ ನೋಡಿ ಸ್ನೇಹಿತರೆ, ಈ ಪುಲ್ಲೂರು ಕದನ ಯಾವಾಗಾಯ್ತು, ಯಾರು ನಡೆಯಾಯ್ತು, ಯಾಕಾಯ್ತು ಅಂತಂದು ನಾವು ಕಳೆದ ತರಗತಿಯಲ್ಲಿ ಹೇಳಿದ್ದೇವೆ ಸ್ನೇಹಿತರೆ. ನೀವು ಇನ್ನೂ ಯಾರು ಆ ವಿಡಿಯೋ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಇರುತ್ತದೆ, ಹೋಗಿ ನೋಡಿ ಸ್ನೇಹಿತರೆ. ಇದೇನಪ್ಪ ಐಹೊಳೆ ಶಾಸನ ಬಗ್ಗೆ ಮಾಹಿತಿ ಸ್ನೇಹಿತರೆ. ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ಬದಾಮಿ ತಾಲೂಕಿನ ಐಹೊಳೆ ಗ್ರಾಮದಲ್ಲಿ ಇದು ಕಂಡು ಬರ್ತದೆ. ಇಮ್ಮಡಿ ಪುಲಕೇಶಿ ದಿಗ್ವಿಜಯ ಬಗ್ಗೆ ತಿಳಿಸುತ್ತದೆ. ರವಿಕೀರ್ತಿ ಇದನ್ನು ಹೊರಡಿಸುತ್ತಾನೆ. ಪುಲ್ಲೂರು ಕದನದಲ್ಲಿ ಇಮ್ಮಡಿ ಪುಲಕೇಶಿ ವಿಜಯವನ್ನು ಹೊಂದಿದಾಗ ಆ ವಿಜಯದ ಬಗ್ಗೆ ಇದು ಹೇಳ್ತದೆ ಸ್ನೇಹಿತರೆ. ಇದು ಇನ್ನೊಂದು ಏನಪ್ಪ ಅಂದರೆ, ಈ ಐಹೊಳೆ ಇದು ಎಲ್ಲಿ ಕಂಡು ಬರುತ್ತೆ ಅಂದರೆ, ಮೇಗುತಿ ದೇವಾಲಯ ಇದೆ ಅಲ್ವಾ? ಯಾವ್ದ್ರಿ? ಮೇಗುತಿ ದೇವಾಲಯ. ಮೇಗುತಿ ದೇವಾಲಯದ ಗೋಡೆಯ ಮೇಲೆ ಕೆತ್ತಲಾಗಿದೆ. ಗೋಡೆಯ ಮೇಲೆ ಕೆತ್ತಲಾಗಿದೆ, ಕೆತ್ತಲಾಗಿದೆ. ಇನ್ನೊಂದು, ಐಹೊಳೆಯನ್ನು ದೇವಾಲಯಗಳ ತೊಟ್ಟಿಲೆಂದು ಕೂಡ ಕರೆಯುತ್ತಾರೆ. ನೆನಪಿಟ್ಕೊಳ್ಳಿ, ಐಹೊಳೆಯನ್ನು ದೇವಾಲಯಗಳ ತೊಟ್ಟಿಲು, ದೇವಾಲಯಗಳ ತೊಟ್ಟಿಲು ಎಂದು ಕೂಡ ಕರೆಯುತ್ತಾರೆ. ಕರೆಯುತ್ತಾರೆ. ನಾವು ಕರ್ನಾಟಕ ಇತಿಹಾಸ ಅಂತಂದು ಬಂದಾಗ ಅವಾಗ ಚಾಲುಕ್ಯರು ಅಂತ ಬರ್ತಾರಲ್ಲ, ಅವಾಗ ಇಡೀ ಚಾಲುಕ್ಯ ಸಂಬಂಧಪಟ್ಟಂತ ಎಲ್ಲ ಮಾಹಿತಿಯನ್ನು ಅದರಲ್ಲಿ ನೀಡುತ್ತೇವೆ ಸ್ನೇಹಿತರೆ. ಇದು ಎಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ಮೇಗುತಿ ದೇವಾಲಯದ ಗೋಡೆಯ ಮೇಲೆ ಕೆತ್ತಲಾಗಿದೆ. ಐಹೊಳೆಯನ್ನು ಏನು ಕರೀತಾರೆ ಅಂದರೆ ದೇವಾಲಯಗಳ ತೊಟ್ಟಿಲೆಂದು ಕರೆಯುತ್ತಾರೆ. ಈ ಪಾಯಿಂಟನ್ನು, ಇದು ಇಂಪಾರ್ಟೆಂಟ್, ಯಾಕಂದ್ರೆ ಇದನ್ನು ಹಲವಾರು ಪರೀಕ್ಷೆಗಳಲ್ಲಿ ಇದು ಕೇಳಿದ್ದಾರೆ. ಐಹೊಳೆ ದೇವಾಲಯಗಳ ತೊಟ್ಟಿಲು ಎಂದು ಯಾವುದನ್ನು ಕರೀತಾರಪ್ಪ ಅಂದ್ರೆ ಐಹೊಳೆಯನ್ನು ದೇವಾಲಯಗಳ ತೊಟ್ಟಿಲೆಂದು ಕರೆಯುತ್ತಾರೆ. ನಾವು ಮುಂದಿನ ಶಾಸನ ನೋಡುವುದಾದ್ರೆ ಬದಾಮಿ ಶಾಸನ. ಇದು ಎಲ್ಲಿ ಕಂಡು ಬರ್ತಂದ್ರೆ ಬಾಗಲಕೋಟೆ ಜಿಲ್ಲೆ, ಬಾದಾಮಿ ತಾಲೂಕು. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಲ್ಲಿ ಕಂಡು ಬರುತ್ತದೆ. ಇದನ್ನು ಯಾರು ಹೊರಡಿಸಿದ್ದಾರೆ ಅಂದ್ರೆ ಕಪ್ಪೆ ಅರಭಟ. ಕಪ್ಪೆ ಅರಭಟನು ಇದನ್ನು ಹೊರಡಿಸುತ್ತಾನೆ.
ಹೊರಡಿಸುತ್ತಾನೆ. ಆದ ಕಾರಣಕ್ಕಾಗಿ ಈ ಶಾಸನವನ್ನು ಇನ್ನೊಂದು ಹೆಸರಲ್ಲಿ ಕರೀತಾರೆ. ಯಾವುದಪ್ಪ ಅಂದ್ರೆ ಕಪ್ಪೆ ಅರಭಟ ಶಾಸನ. ಯಾವ್ದ್ರಿ? ಕಪ್ಪೆ ಅರಭಟ ಶಾಸನ ಎಂದು ಕೂಡ ಕರೆಯಲಾಗುತ್ತದೆ, ನೆಕ್ಸ್ಟ್ ಇದು ಇನ್ನೊಂದೇನೆಂದರೆ, ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ ಕನ್ನಡದ ಮೊದಲ ತ್ರಿಪದಿ ಶಾಸನ. ಇದಕ್ಕೆ ಏನಂತ ಕರೀತಾರೆ ಅಂದರೆ ಕನ್ನಡದ ಮೊದಲ ತ್ರಿಪದಿ ಶಾಸನ ಎಂದು ಕರೆಯುತ್ತಾರೆ, ಶಾಸನ ಎಂದು ಕರೆಯುತ್ತಾರೆ. ಇದಕ್ಕೆ ಏನಂತ ಕರೀತಾರಪ್ಪ ಅಂದರೆ ಇದು ಇಂಪಾರ್ಟೆಂಟ್, ಕನ್ನಡದ ಮೊದಲ ತ್ರಿಪದಿ ಶಾಸನ, ಇದು ಇಂಪಾರ್ಟೆಂಟ್, ಸ್ಟಾರ್ ಪಾಯಿಂಟ್ ಹಾಕೊಳ್ಳಿ. ಕನ್ನಡದ ಮೊದಲ ತ್ರಿಪದಿ ಶಾಸನ ಎಂದು ಕರೆಯುತ್ತಾರೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಲ್ಲಿ ಕಂಡುಬರುತ್ತದೆ. ಕಪ್ಪೆ ಅರಭಟನ್ನು ಹೊರಡಿಸುತ್ತಾನೆ ಇದನ್ನೇ, ಇದಕ್ಕೆ ಕಪ್ಪೆ ಅರಭಟ ಶಾಸನ ಎಂದು ಕೂಡ ಕರೆಯುತ್ತಾರೆ. ಇದಿಷ್ಟು ಬಾದಾಮಿ ಶಾಸನ ಬಗ್ಗೆ ಮಾಹಿತಿ ಸ್ನೇಹಿತರೆ. ನೆಕ್ಸ್ಟ್ ನಾವು ಕೊನೆಯ ಶಾಸನ ಬಗ್ಗೆ ಇಲ್ಲೇ ಕೆಳಗೆ ನೋಡೋಣ. ಕೊನೆಯ ಶಾಸನ ಯಾವುದಂದ್ರೆ ಮಹಾಕೂಟ ಶಾಸನ. ಮಹಾಕೂಟ ಶಾಸನ ಇದು ಯಾರ ಬಗ್ಗೆ ಹೇಳುತ್ತದೆ ಅಂದರೆ ಸ್ನೇಹಿತರೆ, ಮಹಾಕೂಟ ಶಾಸನ ಎಂಬುದು ಇದು ಒಂದನೇ ಕೀರ್ತಿವರ್ಮನ ಸಾಧನೆಗಳ ಕುರಿತು ತಿಳಿಸುತ್ತದೆ, ಸಾಧನೆಗಳ ಕುರಿತು ತಿಳಿಸುತ್ತದೆ ಸ್ನೇಹಿತರೆ. ಒಂದನೇ ಕೀರ್ತಿವರ್ಮನ ಸಾಧನೆಗಳ ಕುರಿತು ಈ ಮಹಾಕೂಟ ಶಾಸನ ತಿಳಿಸುತ್ತದೆ ಸ್ನೇಹಿತರೆ. ಇದಿಷ್ಟು ನೀವು ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂಥ ಪ್ರಮುಖ ಇತಿಹಾಸದ ಪ್ರಮುಖ ಶಾಸನಗಳ ಬಗ್ಗೆ ನಾವು ನೋಡಿದ್ದೀವಿ ಸ್ನೇಹಿತರೆ. ನೀವು ಇನ್ನೂ ಯಾರೂ ನಮ್ಮ ಚಾನಲ್ ನೋಡಿಲ್ಲ, ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನಮ್ಮ ಚಾನಲನ್ನು ಫಾಲೋ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇದೇ ಥರ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಇದೆ ಸ್ನೇಹಿತರೆ. ಈ ವಿಡಿಯೋ ಲಿಂಕನ್ನು ಅದರ ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿರ್ತೀವಿ. ಆ ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ ಸ್ನೇಹಿತರೆ. ಯಾರು ನಿಮಗೆ ಇಂಟ್ರೆಸ್ಟ್ ಇರ್ತದೆ ಹೋಗಿ ಅಲ್ಲಿ ನೋಡಿ. ಯಾಕಂದರೆ ಟೆಲಿಗ್ರಾಮಲ್ಲಿ ನಾವು ಪ್ರತಿದಿನ ಪೇಪರ್ ಕಟಿಂಗ್ಸ್ ಆಗಿರ್ಬೋದು, ಕ್ವಿಜ್ ಆಗಿರ್ಬೋದು, GK notes ಆಗಿರ್ಬೋದು, ಪ್ರತಿದಿನ ರಾತ್ರಿ ಕ್ವಿಜ್ ಇರುತ್ತೆ ಸ್ನೇಹಿತರೆ. ಸಂಡೇಕೊಮ್ಮೆ ಟೆಸ್ಟ್ ಇಡುತ್ತೇವೆ. ಹೋಗಿ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಅಟೆಂಡ್ ಆಗಿ. ಅಪ್ಕಮಿಂಗ್ ಆಫೀಸರ್ ಎಂಬ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ಇದೆ ಸ್ನೇಹಿತರೆ. ನೀವು ಯಾರು ಇನ್ಸ್ಟಾಗ್ರಾಮನ್ನು ಯೂಸ್ ಮಾಡ್ತೀರೋ ಎಲ್ಲರೂ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ ಕೂಡ ನೀವು ಫಾಲೋ ಆಗ್ಬೋದು ಸ್ನೇಹಿತರೆ.